ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome back to my channel. ತುಂಬ ದಿನ ಆಯಿತು, ವಿಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಳಿಗೆ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದಾರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. 22ನೇ ತಾರೀಕು ಪುಟ್ ಮೇಡಮ್ ಬರ್ತಡೇ ಇತ್ತು. ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಬರ್ತಡೇ ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ, ಯಾವುದು ಸೆಲೆಬ್ರೇಷನ್ ಮಾಡ್ಕೊಳಕ್ ಆಗಲಿಲ್ಲ. ಬರ್ತಡೇ ಟೈಮಲ್ಲಿ ಯಾವತ್ತೂ ಅವ್ರಿಗೆ ಈ ಥರ ಆಗಿರಲಿಲ್ಲ. ಈ ವರ್ಷನೇ ಹಿಂಗಾಗೋಯ್ತು. ಏನಾಯ್ತಪ್ಪ ಅಂದರೆ, ಬರ್ತಡೇ ದಿನ ದೊಡ್ಡೋಳು ಸಡನ್ನಾಗಿ ಹುಷಾರು ತಪ್ಪಿಟ್ಲು. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಬರ್ತಡೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಸಡನ್ನಾಗಿ ಹುಷಾರು ತಪ್ಪಿಟ್ಲು, ಹಂಗಾಗಿ ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ, ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೆ ಅಂತ ವಿಡಿಯೋ ಹಾಕ್ತೀನಿ, ಇವಾಗ ನೋಡ್ಕೊಂಡು ಬನ್ನಿ. ಮನೇಲೇ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೆ, ಬಲೂನ್ ತರ್ಸ್ಕೊಂಡು. ತುಂಬ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಚಿಕ್ಕದಾಗಿ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಮಕ್ಕಳನ್ನು ಚೆನ್ನಾಗಿ ರೆಡಿ ಮಾಡಿದ್ದೆ, ಹೊಸ ಬಟ್ಟೆ ಎಲ್ಲ ಹಾಕಿ. ಇಬ್ರಿಗೂ ಒಂದೇ ಥರ ಡ್ರೆಸ್ ತೊಗೊಂಡಿದ್ದೆ. ಇಬ್ಬರು ತುಂಬ ಮುದ್ದಾಗಿ ಕಾಣ್ತಾಯಿದ್ರು ನೋಡೋದಕ್ಕೆ. ಪಾಪ ತುಂಬ ಖುಷಿಯಿಂದ ರೆಡಿ ಆದರು, ಇಷ್ಟಪಟ್ಟು. ಆದರೆ ಬರ್ತಡೇನೇ ಸೆಲೆಬ್ರೇಷನ್ ಮಾಡೋಕೆ ಆಗಲೇ ಇಲ್ಲ. ನಮ್ಮ ಅಪ್ಪಾಜಿ, ನನ್ನ ತಂಗಿ ಮತ್ತು ನನ್ನ ತಮ್ಮ ಎಲ್ಲರೂ ಬಂದಿದ್ದರು. ಮತ್ತು ಬೇರೆ ಯಾರಿಗೂ ಹೇಳಿರಲಿಲ್ಲ, ಆಮೇಲೆ ಹೇಳೋಣ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಈ ಥರ ಆಗೋಯ್ತು. ಯಾರಿಗೆ ಗೊತ್ತಿರುತ್ತಲ್ವ ಫ್ರೆಂಡ್ಸ್ ಈ ಥರ ಆಗುತ್ತೆ ಅಂತ. ಅಷ್ಟು ಮಕ್ಕಳ ಆರೋಗ್ಯ ಮುಖ್ಯ ಅಲ್ವಾ? ಮಕ್ಳಿಗೆ ಏನಾರು ಆಯಿತು ಅಂದರೆ ನನಗೆ ನಿಜಕ್ಕೂ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ದೊಡ್ಡೋಳಿಗೆ ಆ ಥರ ಆಗಿದ್ದು ನೋಡಿ ನನಗೆ ಸಡನ್ನಾಗಿ ಬೇಜಾರಾಗ್ಬಿಡ್ತು. ಕೈ ಕಾಲೇ ಆಡಲಿಲ್ಲ ನನಗೆ, ಅಷ್ಟು ಭಯ ಆಗೋಯ್ತು ನನಗೆ. ನಾನಂತೂ ಅವ್ರನ್ನ ತುಂಬ ಗಮನಿಸ್ತಾ ಇರ್ತೀನಿ, ತುಂಬ ಕೇರ್ ಮಾಡ್ತೀನಿ, ಆದರೂ ಕೂಡ ಒಂದೊಂದು ಟೈಮ್ ಹಿಂಗೆ ಆಗ್ಬಿಡುತ್ತೆ. ಇವಾಗ ಪರವಾಗಿಲ್ಲ, ಇಬ್ಬರು ಹುಷಾರಾಗಿದ್ದಾರೆ. ಇವತ್ತು ದೊಡ್ಡೋಳು ಕೂಡ ಸ್ಕೂಲ್ಗೆ ಹೋಗಿಲ್ಲ, ಸ್ಕೂಲ್ಗೆ ಹೋಗಿ ವಾಪಸ್ ಬಂದಿದ್ದಾಳೆ. ಬೆಳಗ್ಗೆನೆ ಸಿರಪ್ ಎಲ್ಲ ಹಾಕಿದ್ದೆ, ಹಾಗಾಗಿ ಮ್ಯಾಮಿಗೆ ಹೇಳಿದ್ದೆ, ಸ್ವಲ್ಪ ಹುಷಾರಿಲ್ಲ, ಸುಸ್ತೇನಾದ್ರು ಆದರೆ ಕಳಿಸ್ಕೊಡಿ ಮೇಡಮ್ ಅಂತ ಹೇಳಿದ್ದೆ. ಹಂಗಾಗಿ ಯಾಕೋ ಸ್ವಲ್ಪ ಸುಸ್ತು ಅಂತ ಹೇಳಿದಾಳೆ. ಅವರು ಮ್ಯಾಮ್ ಪಪ್ಪಂಗೆ ಫೋನ್ ಮಾಡಿ ಕರ್ಸ್ಕೊಂಡು ಕಳಿಸ್ಕೊಟ್ಟಿದ್ದಾರೆ ಮನೆಗೆ. ಬಂದಿದ್ದಾಳೆ, ಆಟ ಆಡ್ತಾ ಇದ್ದಾರೆ. ಟೈಮ್ ಆಗಲೇ 1 ಗಂಟೆ ಆಯಿತು. ಅಡುಗೆ ಮಾಡ್ತಾಯಿದ್ದೀನಿ. ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರೈಸ್ ಆಗಿದೆ, ಟೊಮೆಟೊ ಬೇಳೆ ಸಾಂಬಾರು. ಅದ್ರ ಜೊತೆ ಹೀರೆಕಾಯಿ ಹಾಕಿ ಮಸ್ಕಾಯಿ ಮಾಡ್ತಾಯಿದ್ದೀನಿ. ಮತ್ತು ಕುಂಬಳಕಾಯಿನೂ ಕೂಡ ಹಾಕಿದ್ದೀನಿ. ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಸಾಂಬಾರು ಹೇಗಾಗುತ್ತೆ ನೋಡಬೇಕು. ಟೊಮೊಟೊ, ಬೇಳೆ, ಈರುಳ್ಳಿ, ಹೀರೆಕಾಯಿ, ಕುಂಬಳಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಒಂದು ಐದಾರು ವಿಷಲ್ ಆಗಿದೆ. ಇದನ್ನು ನೀರನ್ನು ಸಪ್ರೇಟ್ ತಕ್ಕೋತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದಿಲ್ಲ. ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ತುಂಬ ನುಣ್ಣಗಾಗ್ಬಿಡುತ್ತೆ. ಹಾಗಾಗಿ ಮಸಿಯೋ ಕೋಲಿಂದ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಈಗ ಇದಕ್ಕೆ ಬೇಳೆ ಬೇಯಿಸಿಟ್ಕೊಂಡಿದ್ದು ನೀರು ಹಾಕ್ಕೊತಾ ಇದ್ದೀನಿ. ನೀರನ್ನು ಕೂಡ ಹಾಕ್ಕೊಬೋದು. ಸಾಂಬಾರು ಗಟ್ಟಿ ಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಬೇಕು. ಸಾಂಬಾರು ಸ್ವಲ್ಪ ನೀರು ನೀರಾಗಿರಬೇಕು ಅಂತ ಇಷ್ಟಪಡೋರು ಜಾಸ್ತಿ ನೀರು ಹಾಕ್ಕೊಬೋದು. ಎಲ್ಲ ರೆಡಿ ಆದಮೇಲೆ ಫೈನಲಾಗಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು.
ಇನ್ನೊಂದು 5 ನಿಮಿಷ ಸಾಂಬಾರು ರೆಡಿ ಆಗಿಬಿಡುತ್ತೆ. ಊಟದ ಟೈಮು ಆಯಿತು. ಮಕ್ಳಿಗೂ ಊಟ ಮಾಡಿಸ್ಕೋಬೇಕು. ಊಟ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಕರಿ, ಊಟ ಮಾಡಿಸ್ಬಿಡ್ತೀನಿ ಇವಾಗ. ಊಟ ಮಾಡೋಣ. ಓಕೆ. ಏನೇನೋ ಮಾತಾಡ್ತಾಳೆ ಪಾಪು, ಕಿತ್ತಾಡ್ಬಾರ್ದು.
ಇಬ್ರಿಗೂ ಒಂದೇ ಸಲನೇ ಊಟ ಮಾಡಿಸ್ಬಿಟ್ಟೆ. ಮಕ್ಳದ್ದು ಊಟ ಮುಗಿತಿದ್ದ ಹಾಗೆ ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು. ಹಾಗೆ ನಾವು ಕೂಡ ಊಟನ ಮುಗಿಸ್ಕೊಂಡ್ವಿ. ಇನ್ನು ಮಕ್ಕಳು ಕೂಡ ಮಧ್ಯಾಹ್ನ ಊಟ ಮುಗಿಸಿ ಮಲ್ಕೊಂಬಿಟ್ರು ಇಬ್ಬರೂ. ಮಕ್ಕಳನ್ನ ಮಲಗಿಸೋಷ್ಟೊತ್ತಿಗೆ ಸಾಯಂಕಾಲ ಆಗಿಬಿಟ್ಟಿದೆ. ಟೈಮ್ ಅದೆಷ್ಟು ಜಲ್ದಿ ಆಗುತ್ತೆ ಅನ್ನೋದೇ ಗೊತ್ತಾಗೋದೇ ಇಲ್ಲ. ಪಾತ್ರೆಗಳು ತೊಳೆಯೋದಿತ್ತು, ಹಾಗೆ ಬೇಗ ಬೇಗ ಆ ಕೆಲಸನೂ ಮುಗಿಸ್ಕೊಂಡೆ. ಹೊರ್ಗಡೆ ಗಾಳಿ ತಣ್ಣಗೆ ಬೀಸ್ತಾ ಇತ್ತು. ಸಂಜೆ ಆದರೆ ಈ ಥರ ವಾತಾವರಣ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಮಕ್ಕಳು ಮಲ್ಕೊಂಡಿದ್ದಾರೆ. ನಾನು ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಬಿಟ್ಟೆ. ನನಗೂ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಶನಿವಾರ ಊರಿಗೆ ಹೋಗಿದ್ದು, ಸಂಡೇ ನೈಟ್ ಬಂದ್ವಿ. ಊರಿಗೆ ಹೋದರೆ ಸಾಕು, ನನಗೆ ನೀರು ಚೇಂಜ್ ಆಗುತ್ತಲ್ಲ, ವಾಯ್ಸ್ ಚೇಂಜ್ ಆಗಿಬಿಡುತ್ತೆ. ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗೋಷ್ಟೊತ್ತಿಗೆ ಪುಟ್ ಮೇಡಮ್ ಅವ್ರು ಎದ್ರು. ಇವಾಗ ಟೈಮ್ ಆಗಲೇ 6 ಗಂಟೆ ಆಗೋಯ್ತು. ಸಂಜೆ ಪೂಜೆ ಮಾಡ್ಕೋಬೇಕೀಗ. ಹಾಲು ಕಾಯಿಸ್ಲಿಕ್ಕೆ ಇಟ್ಬಿಟ್ಟು ಪೂಜೆ ಮುಗಿಸ್ಕೊತೀನಿ. ದೊಡ್ಡವಳು ಇನ್ನೂ ಎದ್ದಿಲ್ಲ, ಮಲಗಿದ್ದಾಳೆ. ಅವಳು ಎದ್ದೊಳೋ ಟೈಮೇನೆ ಇವಾಗ. ಪಾಪ ನಮ್ಮ ಪುಟ್ಟ ಮೇಡಮ್ ಅವ್ರ ಬರ್ತಡೇ ಒಂದು ಸೆಲೆಬ್ರೇಷನ್ ಮಾಡೋಕ್ಕಾಗಿಲ್ವಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ. ಓ, ನಿದ್ದೆ ಆಗಿಲ್ಲ ಅದಕ್ಕೆ. ಬಂಗಾರ ಬಂಗಾರ, ಅವನು ಬಂಗಾರಿ, ನಿದ್ದೆ ಆಗಿಲ್ಲ. ಆಗೋದಿಲ್ಲ, ಒಳ್ಳೇದಕ್ಕೆ ಅನ್ಕೋಬೇಕು. ನೆಕ್ಸ್ಟ್ ಬರ್ತಡೇ ಬರುತ್ತೆ ಅಲ್ವಾ, ಸೊ ಆವಾಗ ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ಆಯಿತು. ಎಲ್ಲ ಟೈಮು ನಾವು ಅಂದ್ಕೊಂಡಂಗೆ ಆಗೋಲ್ಲ ಅಲ್ವಾ, ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗ್ತಾನೆ ಇರುತ್ತೆ. ಪರವಾಗಿಲ್ಲ ನಮಗೆ. ಹ್ಞೂ ಆಯ್ತು, ಪೂಜೆ ಮಾಡೋಣ, ಪೂಜೆ ಮಾಡೋಣ ಅಂತ ಇದ್ದಾಳೆ. ಆಯ್ತಾಯ್ತು ಮಾಡೋಣ, ಪೂಜೆ ಮಾಡೋಣ, ಸರಿ ಆಯಿತು ಹೋಗೋಣ ಇರು. ಓಕೆ, ಇವಳನ್ನ ಎತ್ಕೊಂಡೆ ಪೂಜೆ ಮಾಡಬೇಕಂತೆ. ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.